ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು ಇಪ್ಪತ್ತನೇ ಕಂತಿನ ಹಣ ಪಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಯಾವ ರೀತಿಯಾಗಿ ಹಣ ಪಡ್ಕೋಬೇಕು ಅನ್ನುವಂತಹ ಮಾಹಿತಿನ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅನ್ನೋದು ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ರಿಲೀಸ್ ಆಗಿದೆ ನೋಡಿ ಅಂತ ವಿಡಿಯೋ ಮಾಡಾಕ್ದಾಗ ತುಂಬಾ ಜನ ನಮ್ಗೆ ಇನ್ನೂ ಕೂಡ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನಮ್ ಖಾತೆಗೆ ಬಂದು ಜಮಾ ಆಗಿಲ್ಲ, ಸೊ ಈಗಾಗಲೇ ತುಂಬಾ ದಿನಗಳೇ ಆಯ್ತು ಹಣ ರಿಲೀಸ್ ಆಗಿ, ಆದ್ರೂ ಕೂಡ ನಮ್ ಖಾತೆಗೆ ಬಂದಿಲ್ಲ ಅನ್ಬಿಟ್ಟು ಎಲ್ಲರೂ ಕೂಡ ಅಂದ್ರೆ ಬರ್ದೇ ಇರುವಂತಹ ಮಹಿಳೆಯರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಪಡ್ಕೊಳ್ಳೋದಕ್ಕೆ ಸೊ ಏನ್ ಪರಿಹಾರ ಇದೆ ಸರ್ಕಾರದ ಮುಖಾಂತರ, ಅಥವಾ ಸರ್ಕಾರ ಏನಾದ್ರೂ ಪರಿಹಾರ ಕೊಟ್ಟಿದಾರಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನಾದ್ರೂ ಸಲಹೆ ಇದೆಯಾ ಅಂತ ಅನ್ಬಿಟ್ಟು ಕೂಡ ಅನ್ಸುತ್ತೆ. ಹಣ ಬಂದಿಲ್ಲ ಅಂತಂದ್ರೆ ಈ ರೀತಿ ನಿಮ್ಗೂ ಕೂಡ ಆಲೋಚನೆ ಅನ್ನೋದು ಬರುತ್ತೆ. ಈಗ gruhalakshmi ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಯಾವ ರೀತಿಯಾಗಿ ಇಪ್ಪತ್ತನೇ ಕಂತಿನ ಹಣನ ಪಡ್ಕೋಬೇಕು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಸೊ ಇವಾಗ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣದಲ್ಲೂ ಕೂಡ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಬಂದಿದೆ, ಇನ್ನು ಫಾರ್ಟಿ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿಲ್ಲ. ಜಸ್ಟ್ ಇವಾಗ ರಿಲೀಸ್ ಮಾಡಿರೋ ಡೇಟ್ ಅಲ್ಲಿ ಬಂದು ತರ್ಟಿ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಅಷ್ಟೇನೆ ಹಣ ರಿಲೀಸ್ ಆಗಿರೋದು. ಅದಾದ್ಮೇಲೆ ಟ್ವೆಂಟಿ ಪರ್ಸೆಂಟ್ ಮಹಿಳೆಯರ ಖಾತೆಗೆ ರಿಲೀಸ್ ಆಗಿದೆ. ಈಗ ಟೆನ್ ಪರ್ಸೆಂಟ್ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ತಿದೆ. ಇನ್ನೂ ಕೂಡ ಫಾರ್ಟಿ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿಲ್ಲ. ಸೊ ಆ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದು ಬರ್ಬೇಕಾಗತ್ತೆ. ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ, ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ ಬಂದಿಲ್ಲ ಅನ್ಬಿಟ್ಟು ಕೂಡ ತಿಳಿಸಿದ್ರಿ. ಅದನ್ನ ನೋಡಿ ನನ್ಗೂ ಕೂಡ ತುಂಬಾ ಖುಷಿ ಆಯ್ತು. ಹಣ ಬಂದಿರೋರ್ ಜಿಲ್ಲೆ ನೋಡಿ ಕೂಡ ಖುಷಿ ಆಯ್ತು, ಬರ್ದೇ ಇರೋರು ಕೂಡ ನಿಮ್ಮ ಒಂದು ಅಂದ್ರೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಲ್ಲ ಅದು ನೋಡಿ ಕೂಡ ನನ್ಗೆ ಖುಷಿ ಆಯ್ತು. ಬಂದಿಲ್ಲ ಅಂತ ನೀವ್ ಯಾರು ಕೂಡ ನಮ್ಮ ಅಂದ್ರೆ ನಮ್ ಖಾತೆಗೆ ಹಣ ಬರೋದೇ ಇಲ್ವೇನೋ, ನಮ್ಗೆ gruhalakshmi ಯೋಜನೆ ಹಣ ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತೇನೋ ಅಂತ ಯಾರುನು ಚಿಂತೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ. ಸೊ ಯಾವ ಅಂದ್ರೆ ಯಾವ ರೀತಿಯಾಗಿ ನೀವು ಇಪ್ಪತ್ತನೇ ಕಂತಿನ ಹಣ ಪಡ್ಕೋಬೇಕು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಈಗ ತಿಳಿಸ್ತೀನಿ ನೋಡಿ. ಸೊ ಇವಾಗ ನೀವು ತುಂಬಾ ಜನ ನಿಮ್ಮ ಊರಲ್ಲಿ ಅಂತಾನೆ ಅನ್ಕೊಳ್ಳಿ, ನಿಮ್ಮ ಊರಲ್ಲಿ ನಿಮ್ಗೆ ಹಣ ಬಂದಿರೋದಿಲ್ಲ, ನಿಮ್ ಮನೆ ಪಕ್ಕದವ್ರಿಗೆ ಹಣ ಅನ್ನೋದು ಬಂದಿರುತ್ತೆ. ಅವಾಗ ನೀವ್ ಅನ್ಕೊಂಡ್ಬಿಡ್ತೀರಾ, ಇವ್ರಿಗೆ ಮಾತ್ರ ಹಣ ಬಂದಿದೆ, ನನಗೆ ಯಾಕೆ ಹಣ ಬಂದಿಲ್ಲ, ಸೊ ನನ್ ನಾನೇನ್ ತಪ್ಪು ಮಾಡಿದ್ದೆ ಹಣ ಬರ್ದೇ ಇರೋದಕ್ಕೆ, ನಂದೇನಾದ್ರೂ ಬ್ಯಾಂಕ್ ಪ್ರಾಬ್ಲಮ್ ಆಗೋಯ್ತಾ, ಅಥವಾ gruhalakshmi ಯೋಜನೆ ಪ್ರಾಬ್ಲಮ್ ಆಗೋಯ್ತಾ, ಅಪ್ಲಿಕೇಶನ್ ಏನಾದ್ರೂ ರಿಜೆಕ್ಟ್ ಆಗೋಯ್ತಾ, ಈ ತರ ಎಲ್ಲ ಥಿಂಕ್ ಮಾಡಕ್ ಹೋಗ್ತೀರಾ. ಸೊ ಅವರಿಗೆ ಹಣ ಬಂದಿರೋದು ನಿಜ, ಬಟ್ ನಿಮ್ ಖಾತೆಗೂ ಹಣ ಅನ್ನೋದು ಬಂದೇ ಬರುತ್ತೆ. ಒಂದ್ ಜಿಲ್ಲೆಯಲ್ಲಿ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ನೀಡಿದ್ರೆ ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಯಾಕಂತಂದ್ರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನಲ್ಲಿ ಪೆಂಡಿಂಗ್ ಉಳಿಯುತ್ತೆ, ಅದರಲ್ಲಿ ಸಮಸ್ಯೆ ಉಂಟಾಗುತ್ತೆ ಅಂತ ಅಂದ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಂದ್ರೆ ಸ್ಪಷ್ಟನೆ ಅನ್ನೋದನ್ನ ಕೊಟ್ಟಿದ್ರು. ಈ ಮಾಹಿತಿ ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಪದೇ ಪದೇ ಪ್ರತಿಯೊಂದು ವಿಡಿಯೋದಲ್ಲೂ ಮೆನ್ಷನ್ ಮಾಡಿ ತಿಳಿಸ್ತೀನಿ. ಆ ಯಾಕಂದ್ರೆ ಮಹಿಳೆಯರು ಕೂಡ ಹಣ ಬಂದಿಲ್ಲ ಅಂತಂದ್ರೆ ಹಣ ಬಂದಿಲ್ವಲ್ಲ ಅಂತ ಅನ್ಬಿಟ್ಟು ಟೆನ್ಷನ್ ತಗೋತಾರೆ. ಅವ್ರಿಗೆ ಬಂದಿದೆ ನಮ್ಗೆ ಯಾಕೆ ಬಂದಿಲ್ಲ, ನಮ್ ನಮ್ದೇನಾಗಿದೆ gruhalakshmi, ಸೊ ಈ ತರ ಎಲ್ಲ ಅವರು ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಅದರಿಂದ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅದನ್ನ ಮೆನ್ಷನ್ ಮಾಡೇ ತಿಳಿಸ್ತೀನಿ. ಯಾಕಂದ್ರೆ ಅವ್ರಿಗೂ ಕೂಡ ಗೊತ್ತಾಗ್ಬೇಕಲ್ವಾ, ಇದು ಅಂದ್ರೆ ನಮ್ ಪ್ರಾಬ್ಲಮ್ ಅಲ್ಲ, ಇದು ಸರ್ಕಾರದ ಪ್ರಾಬ್ಲಮ್ ಮೇನೆ, ಅವರೇನೆ ನಮಗ್ ಹಣ ಕೊಡದೆ ಈ ರೀತಿ ಸಮಸ್ಯೆ ಮಾಡಿರುವಂತದ್ದು ಅಂದ್ಬಿಟ್ಟು ಅವ್ರಿಗೂ ಕ್ಲಾರಿಟಿ ಅನ್ನೋ ಸಿಗ್ಬೇಕಾಗತ್ತೆ. ಸುಮ್ನೆ ಈಗ ಅವರು ಪಾಪ ಬ್ಯಾಂಕಿಗೆ ಹೋಗೋದು, ಮತ್ತಿತರ ಅಲ್ಲೆಲ್ಲೆಲ್ಲೋ ಅಲ್ದಾಡೋದು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅನ್ಬಿಟ್ಟು ಎಲ್ಲಾರನ್ನೂ ವಿಚಾರಿಸೋದು, ಈ ತರ ಅವರು ಅಂದ್ರೆ ಚಿಂತೆ ಮಾಡೋದು ಬೇಡ. ಅದರಿಂದ ನಾನು ಹೇಳೋ ಅಂತದ್ದು ಅಷ್ಟೇ, ಅದನ್ ಬಿಟ್ಟು ಬೇರೆ ಏನು ಇಲ್ಲ. ಈಗ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನೀವು ಕೂಡ ಪಡ್ಕೋಬೇಕು ಅಂತಂದ್ರೆ ನಿಮ್ ಖಾತೆಗೆ ಇನ್ನೂ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ವೆಯ್ಟ್ ಮಾಡಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತಾ ಇದೆ ಸರ್ಕಾರ. ಇದು ಆಗ್ಲೇ ಎಷ್ಟೋ ಮಹಿಳೆಯರ ಖಾತೆಗೆ ಹಣ ನೀಡಿದ್ದಾರೆ, ಅದೇ ಹೇಳದ್ನಲ್ಲ ಹತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಒಟ್ಟೊಟ್ಟಿಗೆ ಬರ್ತಾ ಇದೆ. ಅದೇ ತರ ನಿಮ್ ಖಾತೆಗೂ ಕೂಡ ಹಣ ಬಂದೇ ಬರುತ್ತೆ. ಸ್ವಲ್ಪ ಜನ ಹೇಳ್ತೀರಾ ನಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿತ್ತು, ಬಟ್ ಇಪ್ಪತ್ತನೇ ಕಂತಿನ ಹಣದಲ್ಲಿ ಈ ತರ ಸಮಸ್ಯೆ ಉಂಟಾಗಿದೆ ಅಂತ ಅನ್ಬಿಟ್ಟು. ಸೊ ಖಂಡಿತವಾಗ್ಲೂ ನಿಮ್ಗೆ ಈ ತಿಂಗಳು ಎಂಡ್ ಆಗೋ ವರ್ಷದಲ್ಲಿ ನಿಮ್ ಖಾತೆಗೆ ಹಣ ಅನ್ನೋದು ಎರಡ್ ಸಾವಿರ ರೂಪಾಯಿ ಬಂದೇ ಬರುತ್ತೆ. ನಿಮ್ಗೆ ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಹತ್ತೊಂಬತ್ತನೇ ಕಂತಿನ ಹಣ ಬಂದಿರೋರ್ಗೆ ಬರೀ ಇಪ್ಪತ್ತನೇ ಕಂತಿನ ಹಣ ಮಾತ್ರನೇ ಸಿಗುವಂತದ್ದು, ಪಕ್ಕಾ ಬಂದೇ ಬರುತ್ತೆ. ಬಂದಿಲ್ಲ ಅಂತ ದಯವಿಟ್ಟು ಆತಂಕಕ್ಕೆ ಒಳಗಾಗಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ತಾನೇ ನನ್ಗೂ ಅಪ್ಡೇಟ್ಸ್ ಸಿಗ್ತಾ ಇದೆ. ತುಂಬಾ ಜನ ಮಹಿಳೆಯರು ನನ್ಗೆ ಮೆಸೇಜ್ ಮಾಡಿ ತಿಳಿಸ್ತಾ ಇದಾರೆ, ಎರಡು ಕಂತಿನ ಹಣ ನಮ್ಗೆ ಒಟ್ಟಿಗೆ ಬಂದಿದೆ, ನೀವ್ ಹೇಳಿದ್ದು ನಿಜನೇ ಮೇಡಮ್, ಅಂದ್ರೆ ನಾವ್ ವೇಟ್ ಮಾಡ್ಬೇಕಷ್ಟೇನೆ ಅಂತ ಕೂಡ ಅವ್ರ ಫೀಡ್ಬ್ಯಾಕ್ ನ ಕೊಡ್ತಾ ಇದ್ದಾರೆ. ಆ ನಾನು ಅವ್ರು ಹೇಳ್ತಿದ್ದಾರೆ ಅಂತ ನಾನು ಏನ್ ಹೇಳ್ತಾ ಇಲ್ಲ, ನಿಮ್ಗೆ ಏನೋ ಒಂದು ಹೊಗಳಿಕೆಗೆ ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇರೋದು. gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನಿಮ್ಗೆ ಬಂದಿಲ್ಲ ಅಂತಂದ್ರೆ ಈ ತಿಂಗಳು ಎಂಡಾಗೋವರೆಗೂ ವೆಯ್ಟ್ ಮಾಡಿ, ಪಕ್ಕಾ ನಿಮ್ ಖಾತೆಗೆ ಬಂದೇ ಬರುತ್ತೆ. ಮತ್ತೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಅಷ್ಟೇನೆ, ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣ ಕೂಡ ನಿಮ್ಗೆ ಅಂದ್ರೆ ನಾಲ್ಕು ಸಾವಿರ ರೂಪಾಯಿನೇ ಸಿಗ್ತಾ ಇರುವಂತದ್ದು ಈ ತಿಂಗಳಲ್ಲಿ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ. ಹಣ ನೀಡಿದ ಮೇಲೆನೆ ನಾವ್ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಕಾಲಿಡ್ತೀವಿ. ಈಗ ನೀವ್ ಅನ್ಕೋ ನೀವು ಕೂಡ ಕೇಳ್ಬೋದು, ಬಟ್ ಹತ್ತೊಂಬತ್ತನೇ ಕಂತಿನಲ್ಲಿ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣನೇ ಕೊಟ್ಟಿರ್ಲಿಲ್ವಲ್ಲ, ಇಪ್ಪತ್ತು ಕಾಲಿಟ್ರ ಅದೇ ಹೇಗೆ ಅಂತ ಅನ್ಬಿಟ್ಟು. ಅದ್ ಹೇಗೆ ಅನ್ನೋದಾದ್ರೆ ಈಗ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತಲ್ಲಿ ಸಮಸ್ಯೆ ಉಂಟಾಗುತ್ತೆ ಅನ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರು. ಅಂದ್ರೆ ಟೂ ಮಂತ್ಸ್ ಹಿಂದೆ ಇದ್ ನಾನು ಹೇಳಿದೀನಿ, ಸೊ ಆದ್ರೂ ಕೂಡ ಹೇಳ್ತಾ ಇದೀನಿ, ನೋಡದೆ ಇರೋರ್ಗೆ ಗೊತ್ತಾಗ್ಲಿ ಅಂತ ಆ ತಿಳಿಸಿದ್ರು ಅಲ್ವಾ. ಸೊ ಆದ್ರಿಂದ ಈ ಒಂದು ರೀಸನ್ ಇಂದ ನಿಮ್ ಖಾತೆಗೆ ಹಣ ಬಂದಿಲ್ಲ ಅಷ್ಟೇನೆ. ಈಗ ಹತ್ತೊಂಬತ್ತು ಇಪ್ಪತ್ತರಲ್ಲೇ ಕ್ಲಿಯರ್ ಮಾಡ್ಕೊಬಿಡ್ಬೇಕು. ಬಾಕಿ ಯಾರ್ಯಾರಿಗೆ ಹಣ ಬಂದಿಲ್ಲ ಎಲ್ರಿಗೂ ಕೂಡ ಹಣ ಅನ್ನೋದನ್ನ ನೀಡ್ಬಿಡ್ಬೇಕು ಅಂದ್ಬಿಟ್ಟು ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈ ತರ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇವೆರಡೂ ಕಂಪ್ಲೀಟ್ ಆದ್ಮೇಲೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಕೂಡ ಸಿಗುವಂತದ್ದು. ಈಗ ಬಂದಿರ ಬರ್ದೇ ಇರೋರು ದಯವಿಟ್ಟು ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ, ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀನಿ. ಯಾಕಂತಂದ್ರೆ ಹಣ ಅನ್ನೋದು ಬಂದೇ ಬರುತ್ತೆ, ವೆಯ್ಟ್ ಮಾಡ್ಬೇಕಷ್ಟೇನೆ. ನೀವು ಈ ತಿಂಗಳು ಎಂಡಾಗೋವರೆಗೂ ವೆಯ್ಟ್ ಮಾಡಿ, ಪಕ್ಕ ನಿಮ್ ಖಾತೆಗೆ ಹಣ ಬರುತ್ತೆ. ಅದಾದ್ಮೇಲೆ ನೀವೇ ಬಂದು ನನ್ಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತೀರಾ, ನಮಗೆ ಹಣ ಬಂತು ನೀವು ಹೇಳಿದ ಹಾಗೆ ಅಂತ ಅನ್ಬಿಟ್ಟು. ಅದ್ರೆಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.